ಕಾಟನ್ಪೇಟೆ ಉಪವಿಭಾಗದ AW Vishwanath ಅವರ ಏನು ಬರೋದು? ಬಿಲ್ಡಿಂಗ್ ಬಿದ್ದ ಮೇಲೆ ಬರೋದಾ ನೀವು? ಒಂದು ರಸ್ತೆ ಸರಿಗಿಲ್ಲ, ನಾವು ಬಂದು ಏನು ಮಾಡೋದು? ನಾವು ಆನ್ಲೈನ್ ಮೂಲಕ ಕಂಪ್ಲೇಂಟ್ ಕೊಡ್ತಾನೆ ಇದ್ದೀವಿ. ಅಕ್ಕಿಪೇಟೆ ಸುಮಾರು ಏರಿಯಾಗಳು.
ಹಲೋ.
ಸಿಮ್ಮ, ಅದು NP line ಅಲ್ಲ?
ಹೌದು ಸರ್, NP ಲೈನಲ್ಲಿ.
ಹೆಸರು ಏನದು?
ಕಾಟನ್ಪೇಟ್ ಮೈನ್ ರೋಡಿಂದ ಬಂದರೆ ದೊಡ್ಡಗಲ್ಡಿ ಎದುರುಗಡೆ ಆಪೋಸಿಟ್ ರೋಡ್ ಸರ್ ಅದು.
ದೊಡ್ಡ opposite road, NP line.
NP line sir.
ತಾಡ್ರಿ, ಹಾಗಾದ್ರೆ ನಾನೀಗ ಶ್ರೀನಿವಾಸಂಗೆ ಮಾತಾಡಿ ಅದನ್ನು ಸ್ಟಾಪ್ ಮಾಡಿಸ್ತೀನಿ.
ಹ್ಞೂ, ಆಲ್ರೆಡಿ ಕೊರಿತಾವ್ರು ನೋಡಿ ಸರ್, ಮುಕ್ಕಾಲು ಭಾಗ ಕೊರೆದ್ಬಿಟ್ಟವ್ರೆ. ಹ್ಞೂ, ಇನ್ನೊಂದು ಅದ್ರ ಪಕ್ಕ ಇನ್ನೊಂದು ಒಂದು ಕೊರಿತಾವ್ರು ನೋಡಿ ಸರ್, ಹಂಗೆ ಅದು ಬಿಲ್ಡಿಂಗ್ ಒಳಗಡೆ.
NP line ಅಲ್ಲ?
ಹೌದು ಸರ್, NP ಲೈನಲ್ಲೇ ಎರಡು.
ನಾನೀಗ ಪೊಲೀಸ್ನವ್ರಿಗೆ ಒಂದು ನಿಮಿಷ, ಪೊಲೀಸ್ನವ್ರಿಗೆ ಒಂದು ಸರ್. ಹಲೋ ಸರ್, ಈಗ Cottonpet main road NP line, ದೊಡ್ಡ ಗರಡಿ ಆಪೋಸಿಟು.
ಹೇಳಿ ಇವರೇ. ಹಾಂ.
ನಮಗೆ ಸಾರ್ವಜನಿಕರಿಂದ ಕಂಪ್ಲೇಂಟ್ ಬಂದಿದೆ, ಅಲ್ಲಿ ಇಲ್ಲಿಗಲ್ ಬೋರ್ವೆಲ್ ಕೊಟ್ಟು, ನಾವಂತೂ ಯಾವುದಕ್ಕೂ ಪರ್ಮಿಷನ್ ಕೊಟ್ಟಿಲ್ಲ, ಇಲ್ಲಿಗಲ್ ಬೋರ್ವೆಲ್ ಕೊರಿತಾ ಇದ್ದಾರಂತ. ಇವತ್ತು ಸಂಡೇ ಅಂದ್ಬಿಟ್ಟು ನೋಡ್ರಿ, ಅವರು ನಾವು ಇಲ್ದಿರೋ ದಿನ ಕೊರಿತಾರೆ. ದಯವಿಟ್ಟು ಅದನ್ನ ನಿಲ್ಲಿಸಿ ಸರ್, ದಯವಿಟ್ಟು. ನಾನು ಬಂದು ನಾಳೆ ಬಂದು FIR ಮಾಡಿಸ್ತೀನಿ.
ಆಯ್ತು ಆಯ್ತು ಆಯ್ತು, ನೋಡ್ತೀವಿ.
ಅಲ್ಲ, ನಿಲ್ಲಿಸ್ಬಿಟ್ಟು ಸರ್ ಆ ಗಾಡಿನ, ಇಲ್ಲಾಂದ್ರೆ ಗಾಡಿನ ಬೇಕಾದ್ರೆ ಸೀಸ್ ಮಾಡಿ ಸರ್, ತೊಂದರೆ ಏನಿಲ್ಲ. ನಾನು FIR ಮಾಡಿಸ್ತೀನಿ ಸರ್ ನಾಳೆ ಬಂದು.
ಆಯಿತು.
ಅಲ್ಲಿ ಎರಡು ಬೋರ್ವೆಲ್ ಕೊರಿತಾ ಇದ್ದಾರೆ ಸರ್, ದಯವಿಟ್ಟು ತ್ಯಾಗರಾಜು ಅಂತ ಅಲ್ಲಿ ಬೇಕಾದ್ರೆ ಅವ್ರು ನಿಮ್ಮ ಜಾಗ, ತ್ಯಾಗರಾಜು ಎಲ್ಲಿ ಅಂತ ಸ್ವಲ್ಪ ಅಡ್ರೆಸ್ ಹೇಳಿ.
ಸರ್, ದೊಡ್ಡಗಲ್ಡಿ ಎದುರುಗಡೆ ಆಪೋಸಿಟ್ ರೋಡ್ ಸರ್, ಗಾಡಿ ಅಲ್ಲಿ ಮೈನ್ ರೋಡಾ?
ದೊಡ್ಡ ಗಾಡಿ.
ಹಾಂ, NP line sir.
ಹಾಂ, ಒಂದು ಇನ್ನೊಂದೆಲ್ಲಿ ಇನ್ನೊಂದೆಲ್ಲಿ ಇನ್ನೊಂದೆಲ್ಲಿ
ಹಾಂ, ಅದು ಅಲ್ಲೇ ಪಕ್ಕದಲ್ಲಿ ಗಲ್ಲಿಯಲ್ಲೇ ಇದೆ ಸರ್.
ಸರ್?
ಹಾಂ.
ಸರ್, ದಯವಿಟ್ಟು ಅದನ್ನು ಎರಡೂ ಕೂಡ ನೀವು ಕೊರೆಯೋದಕ್ಕೆ ಅವಕಾಶ ಮಾಡಿಕೊಟ್ಬಿಡಿ, ನಾನು FIR ಮಾಡಿಸ್ತೀನಿ.
ಎರಡು ಅಲ್ಲೇ ಕರಿತಾವ್ರಾ?
ಅಕ್ಕಪಕ್ಕ ಎರಡು ಅಲ್ಲೇನಾ ತ್ಯಾಗರಾಜ್?
ಹೌದು ಸರ್.
ತಾವು ಯಾರು ಮಾತಾಡ್ತಿರೋದು?
ದಯವಿಟ್ಟು ಸರ್. ಸರ್,
ತಾವು ಯಾರು ಮಾತಾಡ್ತಿರೋದು ಗೊತ್ತಾಗಿಲ್ಲ.
ನಾನು ಚೆನ್ನಪ್ಪಾಜಿ ಅಂತ AW water supply AW sir.
ಆಯ್ತು ಆಯಿತು. ಎಷ್ಟು ರೈಟ್.
ದಯವಿಟ್ಟು ಎರಡನ್ನೂ ಕೂಡ ನಿಲ್ಲಿಸಿ ಸರ್.
ನಮಸ್ಕಾರ, ಇದು Suddigara ಸತ್ಯದ ಕೂಗು. ನಮ್ಮ ಗಾಂಧಿನಗರ ಕ್ಷೇತ್ರದ ಒಳಚರಂಡಿ ನೀರಿನ ಬಗ್ಗೆ ಅಧಿಕಾರಿಗಳು ಬೇಜವಾಬ್ದಾರಿಯಿಂದ ನಡೀತಾ ಇರೋ ಬಗ್ಗೆ ಪ್ರಸಾರ ಮಾಡಿದ್ವಿ. ಏನಂದರೆ ಇಲ್ಲಿಗಲ್ ಅನಧಿಕೃತ ಬೋರ್ವೆಲ್ ಮಾಡ್ತಾ ಇರೋ ಬಗ್ಗೆ. ನೀರಿನ ಅವಶ್ಯಕತೆ ನಮ್ಮ ಗಾಂಧಿನಗರ ಕ್ಷೇತ್ರದಲ್ಲಿ ಎಲ್ಲ ಏರಿಯಾಗಳಲ್ಲಿ ಇದೆ. ಆದರೆ ಈ ಮನೆಗಳು ಅಂದರೆ ಬಿಲ್ಡಿಂಗ್ ಇರೋ ಜಾಗದಲ್ಲೇ ಬೋರ್ವೆಲ್ ತೆಗಿತಾರೆ. ಅಕಸ್ಮಾತಾಗಿ ಬಿಲ್ಡಿಂಗಲ್ಲಿ ಬಿದ್ದರೆ ಪ್ರಾಣಹಾನಿ ಆಗೋದು ಖಚಿತ. ಅಂದರೆ ಪ್ರಾಣ ಹೋಗ್ಲಿ ಅಂತ ಕಾಯ್ತಾವ್ರಂತ ಕಾಣಂತ ನಮ್ಮ BBMP ಅಧಿಕಾರಿಗಳು ಮತ್ತು BWSSB ಅಧಿಕಾರಿಗಳು. ಸರ್ಕಾರದಿಂದ ಆದೇಶ ಇದೆ, ಜಲಮಂಡಲಿನ ಆದೇಶ ಇದೆ, ಬೋರ್ವೆಲ್ ತೆಗೆಯಕ್ಕೆ ಕೊಡಬಾರ್ದು ಅಂತ. ಇವರು ಬೇಜವಾಬ್ದಾರಿ. ಕಂಪ್ಲೇಂಟ್ ಕೊಟ್ಟಿದ್ದೀವಿ, ಹೇಳಿದ್ದೀವಿ, ಮಾಡಿದ್ದೀವಿ, ಪೊಲೀಸ್ನವ್ರು ಬಂದಿದ್ದಾರೆ, ಕೆಲಸ ನಿಲ್ಲಿಸಿದ್ದಾರೆ. ಪೊಲೀಸ್ನವ್ರು ಬಂದರು, ಕೆಲಸ ನಿಲ್ಲಿಸಿದ್ರು. ಇದೇನು ಕೆಲಸಕ್ಕೆ ಬರೋಲ್ಲ ಸಾಹೇಬ್ರೆ. ಎರಡು ಗಾಡಿನ ಸೀಜ್ ಮಾಡಿಸಿ, ಎರಡು ಗಾಡಿ ಬೋರ್ವೆಲ್ ಗಾಡಿಗಳಿಗೆ ಒಂದು FIR ಹಾಕ್ಸಿ ಸೀಜ್ ಮಾಡಿದ್ರೆ ಆಗ ಯಾರು ಅನಧಿಕೃತವಾಗಿ ಬೋರ್ವೆಲ್ ತೆಗಿಯಕ್ಕೆ ಬರೋದಿಲ್ಲ.
ಇಲ್ಲಿ ವ್ಯವಸ್ಥಿತವಾಗಿ ಸಂಚು ಡೀಲ್ ಅಂತ ಕಾಣುತ್ತೆ. ಇವ್ರು ಮಾತಾಡೋದು ನೋಡಿದ್ರೆ ನಮಗೆ ಇವಾಗ AW ಸಾಹೇಬರು ಮಾತಾಡಿದ್ರು, ಚನ್ನಪ್ಪಾಜಿ ಅವರು, ಇಲ್ಲ ನಾನು ನಿಲ್ಲಿಸಿದ್ದಾರೆ ಕೆಲಸ ಮಾಡಲಿಲ್ಲ ಅಂತಾರೆ. ಎಲ್ಲ ಮಾಡಾಯಿತು, 4 ದಿನದಿಂದ ಮಾಡ್ತಾ ಇದ್ದಾರೆ, ಎಲ್ಲ ಕಡೆ ನಡೀತಾ ಇದೆ. ಇದಕ್ಕೆ ನಾವು ಹಿರಿಯ ಅಧಿಕಾರಿಗಳ ಗಮನಕ್ಕೆ ನಮ್ಮ Suddigara ವಾಹಿನಿ ಅತಿ ಶೀಘ್ರದಲ್ಲೇ ಸಂಬಂಧಪಟ್ಟ ಅಧಿಕಾರಿಗಳಿಗೆ ಇದ್ರ ಬಗ್ಗೆ ಗಾಂಧಿನಗರ ಕ್ಷೇತ್ರ ಎಲ್ಲೆಲ್ಲಿ ಇಲ್ಲಿಗಲ್ ಇದೆ ದಾಖಲಾತಿಗಳ ಸಮೇತ ಕೊಡಲಿದ್ದೇವೆ. ನಾನು ಹೇಳೋದೇನೆಂದರೆ, ಅನಧಿಕೃತ ನಡೆಯುವಾಗ ಕೆಲಸ ಯಾಕೆ ಸ್ಥಗಿತಗೊಳಿಸಲ್ಲ? ನಾವು ದೂರು ಕೊಟ್ಟಿದ್ದೀವಿ, ಆನ್ಲೈನ್ ಮುಖಾಂತರ ಕೊಟ್ಟಿದ್ದೀವಿ. ನೋಡಿ ನೋಡಿ, ಇವಾಗ BWSSB ಅಲ್ಲಿ ಕೆಲಸ ಮಾಡ್ತಾ ಇರೋ ಸಿಬ್ಬಂದಿ ವರ್ಗ ಒಂದು ಕಟ್ಟಡಕ್ಕೆ ಅನಧಿಕೃತವಾಗಿ ರಸ್ತೆ ಅಗೆತ ಮಾಡ್ತಾ ಇದ್ದಾರೆ. ನೋಡಿ, ನೋಡಿದ್ರ? ಇದಕ್ಕೇನು ಹೇಳ್ತೀರಾ ಚೆನ್ನಪ್ಪಾಜಿ ಅವರೇ? ನೋಡಿ, ಗಾಡಿ ನಿಂತಿದೆ ಇಲ್ಲಿ, ಗಾಡಿ ನಂಬರ್ ಇದೆ ನೋಡಿ. ಇವಾಗ ನೀವು ನಿಲ್ಸಿದ್ರಿ, ಪೊಲೀಸ್ನವ್ರು ಬಂದ್ರು ನೋಡಿ, ಇಲ್ಲಿ ಇಲ್ಲಿ ಇದೆ ನೋಡಿ. ಇದೇ ಥರ ಗಲ್ಲಿಗಳು ದಿನ ನಡೀತಾ ಇದೆ. ನೀವೊಂದು ಪೊಲೀಸ್ ಠಾಣೆಗೆ ಒಂದು ದೂರು ಕೊಡಿ, ಅನಧಿಕೃತವಾಗಿ ಬೋರ್ವೆಲ್ ತೆಗೆಯೋಕ್ಕೆ ಪ್ರಯೋಜನ ಇಲ್ಲ, ಯಾರಾದರೂ ಮಾಡಿದ್ರೆ ಅವ್ರ ಮೇಲೆ ಕ್ರಮ ತಗೊಳ್ಳಿ ಅಂತ ಕೊಡಿ. ಯಾಕೆ ಕೊಡ್ತಿಲ್ಲ ನೀವು? ಅವ್ರು ಅಗಿಯುವಾಗ ಕೊಡೋದಂತೆ, ಅವ್ರು ಬಂದು ನಿಲ್ಸೋದಂತೆ, ಆಮೇಲೆ ಡೀಲ್ ಅಂತ ಕಾಣುತ್ತೆ. ಇರಬಹುದು, ನಾವೆಲ್ಲ ಜನಗಳ ಅನುಮಾನ ಬರುತ್ತೆ. ಸಂಬಂಧಪಟ್ಟ BWSSB ಅಧಿಕಾರಿಗಳೇ ತಕ್ಷಣ ಅನಧಿಕೃತ ಬೋರ್ವೆಲ್ನ ನಿಲ್ಲಿಸಿ ಸ್ಥಳೀಯ ಪೊಲೀಸ್ ಠಾಣೆಗೆ ಒಂದು ದೂರು ಕೊಡಿ. ಯಾಕೆ ಕೊಡ್ತಾ ಇಲ್ಲ? ನಮ್ಮ ವ್ಯಾಪ್ತಿಯಲ್ಲಿ ಯಾರು ಅನಧಿಕೃತ ಬೋರ್ವೆಲ್ ತೆಗಿಬಾರ್ದು, ನಾವು ಪರವಾನಗಿ ಕೊಟ್ಟಿಲ್ಲ. ಇದೇ ನಮ್ಮ Suddigara ವಾಹಿನಿ ತಮ್ಮಲ್ಲಿ ಕೇಳಿಕೊಳ್ಳೋದೇನೆಂದ್ರೆ, ಕಟ್ಟಡದ ಒಳಗಡೆ ಬೋರ್ವೆಲ್ ತೆಗೆದ್ರೆ ಅಕಸ್ಮಾತ್ ಆಗಿ ಬಿಲ್ಡಿಂಗ್ ವೈಬ್ರೇಷನ್ ಆಗಿ ಬಿದ್ದೋದ್ರೆ ಪ್ರಾಣಹಾನಿ ಖಚಿತ. ಬೇಡ, ಈ ಥರ ಆಟಗಳು ಆಡಬೇಡಿ. ಇವರು BBMP ಅಧಿಕಾರಿ ವಿಶ್ವನಾಥ್ ಅವ್ರಿಗೆ ಫೋನ್ ಮಾಡಿದ್ರೆ ನಮಗೆ ಬರೋದಿಲ್ಲ ಅಂತಾರೆ. ರೀ ಸ್ವಾಮಿ, ನೀವು ಬರೋದಿಲ್ಲ, ಬಿಲ್ಡಿಂಗ್ ಬಿದ್ದರೆ ನಿಮ್ಮ ಮೇಲೆನೇ ಬರೋದು, ನೀವೇ ಹೋಗೋದು, ಅಮಾನತಾಗೋದು, ಮನೆಗೆ ಹೋಗೋದು ನೀವೇ. ಫೋನ್ ಮಾಡಿದ್ರೆ ಬನ್ನಿ ಆಫೀಸ್ಗೆ ಬನ್ನಿ ಮಾತಾಡೋಣ. ಏನು ಮಾತಾಡೋದು? ಕಾಟಂಪೇಟೆ ಉಪವಿಭಾಗದ AW Vishwanath ಅವರೇ ಏನು ಬರೋದು? ಬಿಲ್ಡಿಂಗ್ ಬಿದ್ದ ಮೇಲೆ ಬರೋದಾ ನೀವು? ಒಂದು ರಸ್ತೆ ಸರಿಗಿಲ್ಲ, ನಾವು ಬಂದು ಏನು ಮಾಡೋದು? ನಾವು ಆನ್ಲೈನ್ ಮೂಲಕ ಕಂಪ್ಲೇಂಟ್ ಕೊಡ್ತಾನೆ ಇದ್ದೀವಿ. ಅಕ್ಕಿಪೇಟೆ ಸುಮಾರು ಏರಿಯಾಗಳು ಸಿಲ್ ತೆಗೆದ್ರು ಅಕ್ಕಿಪೇಟೆಯಲ್ಲೇ ಬೀಳೋ ಪರಿಸ್ಥಿತಿಯಲ್ಲಿ ಇದೆ. ಅಲ್ಲಿ ಲಾರಿ ಹೋಗುತ್ತೆ, ಎಲ್ಲ ಹೋಗುತ್ತೆ, ಎಲ್ಲ ಟೂ ವೀಲರ್ ವೆಹಿಕಲ್ ತಿರುಗಾಡುತ್ತೆ. ಪಾಪ ಪಾದಚಾರಿಗಳು, ವರ್ತಕರು, ಎಲ್ಲರೂ ನಿವಾಸಿಗಳೆಲ್ಲ ತರಕಾರಿಗೆ ಬರ್ತಾರೆ. ಬಿದ್ದೋದ್ರೆ ಏನು ಮಾಡ್ತೀರಿ? ತಕ್ಷಣ ಕೆಲಸ ಮಾಡಿ. ಇದು ಅನಾಥ ಗಾಂಧಿನಗರ, ಯಾರು ಹೇಳೋರಿಲ್ಲ ಕೇಳೋರಿಲ್ಲ. ಎಷ್ಟು ಬೈದ್ರೂ ಕಮ್ಮಿನೇ ನಮ್ಮ ಗಾಂಧಿನಗರ ಕ್ಷೇತ್ರದ ವಿಭಾಗದ BBMP ಅಧಿಕಾರಿಗಳಿರಲಿ, BWSSB ಅಧಿಕಾರಿಗಳಿರಲಿ, ಎಲ್ಲ ಬೇಜವಾಬ್ದಾರಿ ಕೊಬ್ಬಿಟ್ಟಿದ್ದಾರೆ. ಯಾರೇನಾದರೂ ಹೇಳಲಿ, ನಾವಿರೋದೇ ಹಿಂಗೆ. ಈ ಥರ ಬಿಟ್ಬಿಡಿ, ಜನ ಸುಮ್ಮನೆ ಇರೋದಿಲ್ಲ. ತಕ್ಷಣ ಅನಧಿಕೃತ ಬೋರ್ವೆಲ್ಲು ರಸ್ತೆಗಳು ಸರಿಪಡಿಸಿ ಅಂತ ಈ Suddigara ವಾಹಿನಿ ಸಾರ್ವಜನಿಕರ ಪರವಾಗಿ ಕೋರುತ್ತೇವೆ.
ನಮ್ಮ ಈ ವಿಡಿಯೋ ನಿಮಗೆ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಮತ್ತೆ ಸಬ್ಸ್ಕ್ರೈಬ್ ಮಾಡಿ.